ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ದಿನದ ಮೊದಲ ಬೆಳವಣಿಗೆಯಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ಬೆಳವಣಿಗೆಗಳಾಗ್ತಾ ಇದೆ. ಆ ಒಂದು ಬೆಳವಣಿಗೆಯಲ್ಲಿ ಏನು ಅಂತಂದ್ರೆ, ನಾವು ಕಳೆದ ಎರಡು ಮೂರು ದಿನಗಳಿಂದ ಗಮನಿಸ್ತಾ ಇದ್ವಿ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I ಟಿಗೆ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಒತ್ತಡ ಹೆಚ್ಚಿದೆ, ಆದಷ್ಟು ಬೇಗ ವರದಿಯನ್ನ ಸಲ್ಲಿಕೆ ಮಾಡುವಂತೆ ಸೂಚಿಸಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇತ್ತು. ಇದರ ಜೊತೆಗೆ ಏನಾಗಿದೆ ಅಂತಂದ್ರೆ, ಅಲ್ಲಿ ಅಂದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ, ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಜೊತೆಗೆ ಎಸ್ I T ಕೂಡ ಈ ವಿಚಾರಣೆಗೆ ಸಂಬಂಧಪಟ್ಟಂತೆ ಈ ದೂರುದಾರ ಅನಂತರದಲ್ಲಿ ಆರೋಪಿಯಾಗಿದ್ದ ಚಿನ್ನಯ್ಯ ಬದಲಾಯಿಸಿದ ಹೇಳಿಕೆಯ ಆಧಾರದಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಂತ S I T Mahesh Shetty Thimarodi, Jayanth T, ಹಾಗೇನೆ ಗಿರೀಶ್ ಮಟ್ಟಣ್ಣನವರ್ ಮತ್ತು ವಿಠಲ್ ಗೌಡ ಸೌಜನ್ಯ ಮಾವ, ಈ ನಾಲ್ವರನ್ನ ನಾಲ್ವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಅವರನ್ನ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿತ್ತು. ನಾಲ್ಕು ದಿನ ಕಾಲಾವಕಾಶವನ್ನ ಅವ್ರು ಪಡ್ಕೊಂಡಿದ್ರು. ಈ ನಡುವೆ ಅವರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಇವತ್ತು ಸಲ್ಲಿಕೆ ಮಾಡಿದ್ರು. ಈ ರಿಟ್ ಅರ್ಜಿ ವಿಚಾರಣೆ ಇವತ್ತು ಹೈಕೋರ್ಟ್ನ ಪೀಠದಲ್ಲಿ ನಡೀತು. ಈ ಸಂದರ್ಭದಲ್ಲಿ ಈ ನಾಲ್ವರ ಪರವಾಗಿ ಹಿರಿಯ ವಕೀಲರಾಗಿರುವ ಬಾಲನ್ ಅವರು ವಾದ ಮಂಡನೆ ಮಾಡಿದ್ರು ಮತ್ತು ಸರ್ಕಾರದ ಪ್ರಾಸಿಕ್ಯೂಷನ್ ಪರವಾಗಿ ಜಗದೀಶ್ ಅವರು ವಾದ ಮಂಡನೆ ಆಯ್ತು. ಜಗದೀಶ್ ಅವರ ವಾದದ ಪ್ರಕಾರವಾಗಿ ಸಾಕ್ಷಿದಾರನಾಗಿ ಬಂದಂತಹ ಚಿನ್ನಯ್ಯನಿಗೆ ಮೂಲತಃ ಇವರೇ ಎಲ್ಲರೂ ಪುಸಲಾಯಿಸಿ ಅವರಿಗೆ ದೂರನ್ನ ನೀಡೋದಕ್ಕೆ ಪ್ರೇರೇಪಣೆಯನ್ನ ಕೊಟ್ಟಿದ್ದಾರೆ, ಹಾಗಾಗಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ ಅನ್ನೋ ವಾದವನ್ನ ಮಂಡನೆ ಮಾಡಿದ್ರು. ಆದ್ರೆ ಈ ವಾದಕ್ಕೆ ಪ್ರತಿಕ್ರಿಯೆಯಾಗಿ ಬಾಲನ್ ಅವರು ವಾದ ಮಂಡನೆಯನ್ನ ಮಾಡಿದ್ರು. ಈಗಾಗಲೇ ಹಲವಾರು ಗಂಟೆಗಳ, ನೂರಾರು ಗಂಟೆಗಳ ಕಾಲ ವಿಚಾರಣೆಗೆ ಕರೆದಾಗಿದೆ, ವಿಚಾರಣೆಯನ್ನ ಎದುರಿಸಿ ಆಗಿದೆ. ಸುಮಾರು ಏಳೆಂಟು ಬಾರಿಗಿಂತ ಹೆಚ್ಚು ಬಾರಿ ವಿಚಾರಣೆಯನ್ನ ನಡೆಸಿದ್ದಾರೆ. ರಾತ್ರಿ ಇಡೀ ಕೂರಿಸಲಾಗತ್ತೆ, ವಿಚಾರಣೆಯನ್ನ ಮಾಡಿದ್ದಾರೆ. ಪದೇ ಪದೇ ಕರೆದಾಗ್ಲೂ ಕೂಡ ಹೋಗಿ ಏನ್ ಮಾಹಿತಿ ಕೊಡ್ಬೇಕು ಅದೆಲ್ಲವನ್ನ ಕೊಟ್ಟಾಗಿದೆ. ಆದಾಗ್ಯೂ ಈ ತರದ ಕ್ರಮ ಸರಿಯಾದದ್ದಲ್ಲ, ಹಾಗಾಗಿ ಎಫ್ I R ಅನ್ನ ರದ್ದು ಮಾಡಬೇಕು ಅಂತ ಅವರು ಮನವಿಯನ್ನ ಮಾಡ್ಕೊಂಡ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಹನ್ನೆರಡನೇ ತಾರೀಕು ವಿಚಾರಣೆಯನ್ನ ಈಗ ಕೋರ್ಟ್ ಮುಂದೂಡಿಕೆಯನ್ನ ಮಾಡಿದೆ. ಈ ನಡುವೆ ಸಾಮಾನ್ಯವಾಗಿ ಅಂತೆ ಕಂತೆ ರೆಕ್ಕೆ ಬುಕ್ಕ ಸುದ್ದಿಗಳು ಬರುತ್ತೆ. ಆ ಒಂದು ಕಡೆಯಲ್ಲಿ ಅಂದ್ರೆ ಈ ಗುಂಪಿನ ವಿರೋಧವಾಗಿದ್ದ ಮತ್ತು ಧರ್ಮಸ್ಥಳದ ಪರವಾಗಿದ್ದಂತ ಗುಂಪು ಇಲ್ಲಿ ತನಕ ಪ್ರಕರಣದ ತನಿಖೆ ಆಗಬೇಕು, ನಾವು ವಿಚಾರಣೆಗೆ ಹಾಜರಾಗ್ತೀವಿ ಅಂತ ಹೇಳ್ತಿದ್ದಂತ ಗುಂಪು ಈಗ ಇದ್ದಕ್ಕಿದ್ದಂತೆ ಪ್ರಕರಣವನ್ನ ರದ್ದು ಮಾಡಿ ಅಂತ ಕೋರ್ತಾ ಇದ್ದಾರೆ. ಇವರು ಇವರ ಹೋರಾಟ ಇಷ್ಟೇನಾ, ಈ ಬುರುಡೆ ಗ್ಯಾಂಗ್ ನ ಹೋರಾಟ ಅಂತ ಆ ವಾದವನ್ನು ಕೂಡ ಮಂಡಿಸ್ತಾ ಇದ್ದಾರೆ. ಈ ಬಗ್ಗೆ ನಮ್ ಜೊತೆಗೆ ಮಾತನಾಡೋದಕ್ಕೆ ಈ ನಾಲ್ವರ ಪರವಾಗಿ ಹೈಕೋರ್ಟ್ ನಲ್ಲಿ ವಾದ ಮಂಡನೆ ಮಾಡಿದಂತಹ ವಕೀಲರಾಗಿರುವ ಬಾಲನವರೇ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ಹಂಚ್ಕೊಳ್ಳೋದಕ್ಕೆ. ಬಾಲನವರೇ ನಮಸ್ತೆ.
ಬಾಲನ್ ಅವರೇ ಕೇಳಿಸ್ತಿದ್ಯಾ? ನಮಸ್ತೆ. ನನ್ ಬಾಲನ್ ಅವರಿಗೆ ನನ್ನ ಧ್ವನಿ ಕೇಳಿಸ್ತಿಲ್ಲ ಅಂತ ಅನ್ಕೊಳ್ತೀನಿ, ಅವರನ್ನ ಮತ್ತೆ ಸಂಪರ್ಕಿಸುವ ಪ್ರಯತ್ನವನ್ನ ಮಾಡ್ತೀವಿ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಗಿರೀಶ್ ಮಟ್ಟಣ್ಣವರ್ ಹಾಗೇನೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಜಯಂತ್ ಹಾಗೇನೆ ವಿಠಲ್ ಗೌಡ ಈ ನಾಲ್ವರ ವಿರುದ್ಧ ದಾಖಲಾಗಿರುವ ಎಫ್ಐಆರ್ ಗೆ ಸಂಬಂಧಪಟ್ಟಂತೆ ಮುಂದಿನ ಪ್ರಕ್ರಿಯೆಗಳಿಗೆ ಹೈಕೋರ್ಟ್ ಸದ್ಯಕ್ಕೆ ಮಧ್ಯಂತರ ತಡೆಯಾಜ್ಞೆಯನ್ನ ನೀಡಿ ವಿಚಾರಣೆಯನ್ನ ನವೆಂಬರ್ ಹನ್ನೆರಡನೇ ತಾರೀಕು ಮುಂದೂಡಿಕೆ ಮಾಡಿದೆ. ಧರ್ಮಸ್ಥಳ ಠಾಣೆಯಲ್ಲಿ ಆರೋಪಿ ಚಿನ್ನಯ್ಯನ ಹೇಳಿಕೆ ಆಧಾರದ ಮೇಲೆ ದಾಖಲಾಗಿದ್ದಂತ ಸಾಮೂಹಿಕ ಅಂತ್ಯಕ್ರಿಯೆಗೆ ಸಂಬಂಧಪಟ್ಟಂತೆ ದಾಖಲಾಗಿರುವ ಎಫ್ಐಆರ್ ಮತ್ತು ಅದಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ಆ ನೀಡಿರುವಂತ ನೋಟಿಸ್ ಜೊತೆಗೆ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ನಡೀತಿರುವ ವಿಚಾರಣೆ ಇವೆಲ್ಲವನ್ನ ರದ್ದುಪಡಿಸಬೇಕು ಅಂತ ಕೋರಿ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಹಾಗೂ ವಿಠಲ್ ಗೌಡ ಈ ನಾಲ್ವರು ಕೂಡ ರಿಟ್ ಅರ್ಜಿಯನ್ನ ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರಿದ್ದ ಏಕ ಸದಸ್ಯ ಪೀಠದ ಮುಂದೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಅರ್ಜಿ ವಿಚಾರಣೆ ಇವತ್ತು ಅರ್ಜಿ ವಿಚಾರಣೆಗೆ ಬಂದಿತ್ತು. ಈ ಅರ್ಜಿ ವಿಚಾರಣೆಯನ್ನ ನಡೆಸಿರುವಂತಹ ಕೋರ್ಟ್ ಕೆಲವು ಪ್ರಶ್ನೆಗಳನ್ನ ಸರ್ಕಾರಕ್ಕೂ ಕೂಡ ಕೇಳಿದೆ. ಈ ಸರ್ಕಾರಕ್ಕೆ ಕೇಳಿರುವಂತಹ ಪ್ರಶ್ನೆಗಳಲ್ಲಿ ಪ್ರಮುಖವಾದದ್ದು ಯಾಕೆ ಪದೇ ಪದೇ ವಿಚಾರಣೆಗೆ ಕರೆಸಿದ್ದಾರೆ, ಅಂದ್ರೆ ಪದೇ ಪದೇ ನೋಟಿಸ್ ಅನ್ನ ಯಾಕೆ ಕೊಡ್ಲಾಗಿದೆ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಜೊತೆಗೆ ಈ ನಾಲ್ವರ ಪರವಾಗಿ ವಾದ ಮಂಡನೆ ಮಾಡಿದಂತಹ ಬಾಲನವರು ತಮ್ಮ ವಾದನ ಮಂಡನೆ ಸಂದರ್ಭದಲ್ಲಿ ಆ ನೋಟಿಸ್ಗಳ ಕಾನೂನು ಬಾಹಿರತೆಯನ್ನ ಪ್ರಶ್ನೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ತಮ್ಮ ಮೇಲಿನ ವೈರತ್ವದಿಂದ ಈ ತರ ತೊಂದರೆಯನ್ನ ಕೊಡ್ಲಾಗ್ತಿದೆ ಅಂತ ಅವರು ನ್ಯಾಯಾಲಯದ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಎಫ್ಐಆರ್ ನಂಬರ್ ಮೂವತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಇದನ್ನ ರದ್ದು ಮಾಡಬೇಕು ಅಂತ ಕೋರಿ ನ್ಯಾಯಾಲಯದ ಮೊರೆ ಹೋಗಿರೋದು. ಬಾಲನವರು ಸೇರ್ಕೊಳ್ತಾ ಇದ್ದಾರೆ. ಬಾಲನವರೇ, ನನ್ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ? ನಮಸ್ಕಾರ.
ನಮಸ್ಕಾರ.
ಬಾಲನವರೇ, ಬಹಳ ಊಹಾಪೋಹಗಳಿದೆ. ಅಂದ್ರೆ ಪ್ರಕರಣ ರದ್ದು ಮಾಡಿ ಅಂತ ಕೋರಿ ಹೋಗಿದ್ದಾರೆ, ಯಾಕೆ ವಿಚಾರಣೆ ಎದುರಿಸ್ತಾ ಇಲ್ಲ, ಸತ್ಯ ಹೊರಗಡೆ ಬರೋದು ಬೇಡವಾ, ಎಲ್ಲ ಬುರುಡೆ ಗ್ಯಾಂಗಿಗೆ ಹಿಂದೆ ಹೋಯ್ತು ಅಂತ. ಏನ್ ಪ್ರಕರಣ ರದ್ದು ಮಾಡಬೇಕು ಅಂತ ಕೋರಿ ಇವತ್ತು ಅರ್ಜಿ ಸಲ್ಲಿಕೆ ಮಾಡಿದ್ದೀರಿ, ಯಾಕೆ ವಿಚಾರಣೆಗೆ ಸಹಕರಿಸ್ತಿಲ್ಲ ಅನ್ನೋ ಆರೋಪ ನಿಮ್ಮ ಕಕ್ಷಿದಾರರ ಮೇಲೆ ಬರ್ತಾ ಇದೆ.
ನೋಡಿ, ಅವರು ಸುಳ್ಳುಗಳು ಹೇಳ್ತಾ ಇದ್ದಾರೆ ಗೋಧಿ ಮೀಡಿಯಾ. ಆ ಇವತ್ತು ಪ್ರಾಸಿಕ್ಯೂಟರ್ ಸಬ್ಮಿಟ್ ಮಾಡಿದ್ದು ಕೋರ್ಟಲ್ಲಿ, ಈ ನಾಲ್ಕು ಜನರ ಮೇಲೆ ನಾವು ಚಾರ್ಜ್ ಶೀಟ್ ಹಾಕ್ತಿವಿ, ಅವ್ರು ಹೋಗಿ ಬೇಲ್ ತಗೊಳ್ಳಿ ಅಂತ ಹೇಳಿದ್ರು. ಅಂದ್ರೆ ವಿಸಿಲ್ ಬ್ಲೋವರ್ಗೆ ಕ್ಲೀನ್ ಚಿಟ್ ಕೊಟ್ಟು ಆರೋಪಿಗಳಿಗೆ ಅದು ಅದು ವಿಸಿಲ್ ಬ್ಲೋವರ್ಗೆ ಚಾರ್ಜ್ ಶೀಟ್ ಕೊಟ್ಟು ಆರೋಪಿಗಳಿಗೆ ಕ್ಲೀನ್ ಚಿಟ್ ಕೊಡೋಕೆ ಈ ಸಿಟ್ಟು ಮುಂದುವರೆದಿದೆ. ಇದು ಗೊತ್ತಾಯ್ತು. ಇವ್ರು ಯಾವಾಗ ಸೆಕ್ಷನ್ಗಳು ಒಂಬತ್ತು ಸೆಕ್ಷನ್ ಆ್ಯಡ್ ಮಾಡಿದ್ರಲ್ಲ, ಆವಾಗಲೇ ಗೊತ್ತಾಯ್ತು. ಈ ಯಾವುದು ಗಾಡಿಗೆ ಮುಂದೆ ಕುದುರೆ ಇತ್ತು ಮೊದಲು, ಈಗ ಕುದುರೆ ಗಾಡಿಗೆ ಹಿಂದೆ ಹಾಕಿದ್ದಾರೆ ಅಂತ ಗೊತ್ತಾಯ್ತು. ಆದ್ರಿಂದ ಅವ್ರಿಗೆ ನಾವು ಬಂಧಿಸ್ತೀವಿ ಒಂದು ನೋಟಿಸ್ ಕೊಟ್ರು. ಇವತ್ತು ಹೈಕೋರ್ಟ್ಗೆ ಹೋಗಿದ್ದು, ಅವ್ರನ್ನ ಬಂಧಿಸಬಾರ್ದು. ಇದು ಹತ್ತನೇ ನೋಟಿಸು, ಒಂಬತ್ತು ನೋಟಿಸ್ಗೆ ಅವ್ರನ್ನ ನೂರ ಐವತ್ತು ಗಂಟೆ ಅವ್ರನ್ನ ವಿಚಾರಣೆ ಮಾಡಿದ್ದಾರೆ, ಮತ್ತೆ ಮತ್ತೆ ಕರಿಬಾರ್ದೆಂದು ಹಾಕಿದ್ದು. ಇವತ್ತು ಇವ್ರ ಮೇಲೆ ಆ ಎಫ್ ಐ ಆರ್ ನ ರದ್ದು ಮಾಡಿ ಮತ್ತೆ ತನಿಖೆಗೆ ಕರಿಬಾರ್ದೆಂದು ಹೋಗಿದ್ದು. ಇವತ್ತು ಸ್ಟೇ ಕೊಟ್ಟಿದ್ದಾರೆ, ಹರಾಸ್ಮೆಂಟ್ ಕೂಡ ಮಾಡಬಾರ್ದೆಂದು ಮಾಡಿದ್ದಾರೆ. ಅದು ಗೋಧಿ ಮೀಡಿಯಾದಲ್ಲಿ ಏನ್ ಬರ್ತಾ ಇದೆ ಇದೆಲ್ಲ ಕೂಡ ಸುಳ್ಳು ವಿಚಾರಗಳು ಅನ್ನೋದನ್ನ ನಾನು ಹೇಳ್ತೀನಿ.
ಡನ್ ಬಾಲನ್ ಅವರೇ, ಈಗ ನಿಮ್ಮ ವಾದ ಏನಿತ್ತು? ನೀವು ಹೇಳಿದ್ರೆ ನೂರ ಐವತ್ತು ಗಂಟೆಗಿಂತ ಹೆಚ್ಚು ಕಾಲ ವಿಚಾರಣೆಯನ್ನ ನಡೆಸಾಗಿದೆ, ಒಂಬತ್ತು ನೋಟಿಸ್ ಕೊಟ್ಟಾಗಿದೆ, ಇದು ಹತ್ತನೇ ನೋಟಿಸ್ ಅಂತ. ಈಗ ಸೆಕ್ಷನ್ ಗಳನ್ನ ಯಾವ್ಯಾವ ಸೆಕ್ಷನ್ ಗಳನ್ನ ಹೊಸದಾಗಿ ಆಡ್ ಮಾಡಿದ್ದಾರೆ?
ಓಕೆ ಓಕೆ ನೋಡಿ
ಆ ಸೆಕ್ಷನ್ ಗಳನ್ನ ಆಡ್ ಮಾಡಿರೋದು ಇವರನ್ನ ಇವ್ರಿಗೆ ಇವರನ್ನ ಜೈಲಿಗಟ್ಟೋ ಉದ್ದೇಶದಿಂದಾನ ತಮ್ಮ ವಾದದ ಪ್ರಕಾರ?
ನೋಡಿ, ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೆ ತಪ್ಪು ಮಾಡಿದ್ದಾರೆ ಪೊಲೀಸರು. ಇದು ನಾನ್ ಕಾಗ್ನಿಸಬಲ್ ಅಫೆನ್ಸ್. ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಎಫ್ ಐ ಆರ್ ಕೊಟ್ಟಿದ್ದಾರೆ. ಅದಕ್ಕೆ complainant should be referred to the magistrate ಅಂದಿದೆ. ಸ್ಪೀಕಿಂಗ್ ಆರ್ಡರ್ ಇಲ್ಲದೆ ನಾನ್ ಕಾಗ್ನಿಸಬಲ್ ಅಫೆನ್ಸ್ಗೆ ಎಫ್ ಐ ಆರ್ ನೋಂದಣಿ ಮಾಡಿದ್ದಾರೆ, ಅದು ತಪ್ಪಾಯ್ತು. ಜಡ್ಜ್ ಕೂಡ ಅದನ್ನೇ ಹೇಳಿದ್ರು, ಅದು ತಪ್ಪು, ಹೆಂಗ್ ರಿಜಿಸ್ಟರ್ ಮಾಡ್ತೀರಾ ಅಂತ ಕೇಳಿದ್ರು. ಇದಕ್ಕೆ ಸುಮಾರು ಹತ್ತು ಹದಿನೈದು ಜಡ್ಜ್ಮೆಂಟ್ಗಳಿದೆ. ಆ ಜಡ್ಜ್ಮೆಂಟ್ಗಳ ಪ್ರಕಾರ ಎಫ್ ಐ ಆರ್ ನೋಂದಣಿ ಮಾಡಿದ್ದೆ ತಪ್ಪು, ನಂಬರ್ ಒನ್. ನಂಬರ್ ಟು, ಸುಮಾರು ಒಂಬತ್ತು ಸೆಕ್ಷನ್ಸ್ ಆ್ಯಡ್ ಮಾಡಿದ್ದಾರೆ ಇಪ್ಪತ್ತು ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು. ಈ ಒಪ್ ಒಂಬತ್ತು ಸೆಕ್ಷನ್ನು ನ್ಯಾಯಾಧೀಶರು ಮಾಡೋದು, ಅದು ಸುಳ್ಳು ಸಾಕ್ಷಿ ಕೊಟ್ಟರೆ ಮಾಡೋದನ್ನ ಪೊಲೀಸರು ಅಳವಡಿಸಿದ್ದಾರೆ, ಅದನ್ನು ತಪ್ಪಾಗಿದೆ, ಅದನ್ನ ತಪ್ಪು ಮಾಡಿದ್ದಾರೆ. ಕೋರ್ಟಲ್ಲಿ ಯಾವುದೇ ಪ್ರೊಸೀಡಿಂಗ್ ಅಲ್ಲಿ ಇಲ್ಲ, ಆದ್ರೇನೆ ಸೆಕ್ಷನ್ಗಳು ಅಳವಡಿಸಿದ್ದಾರೆ. ಉದ್ದೇಶ ಏನಾಗಿದೆ ಅಂದ್ರೆ, ಇಪ್ಪತ್ತ್ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಸ್ ಐ ಟಿ ಆ ಯಾವುದು ಧರ್ಮಸ್ಥಳ ಅಥಾರಿಟೀಸ್ಗೆ ಕ್ಲೀನ್ ಚಿಟ್ ಕೊಟ್ಟು, ಯಾರು ವಿಲೋ ವಿಸಿಲ್ ಬ್ಲೋವರ್ಸು, ಯಾರು ನ್ಯಾಯ ಕೇಳಿದ್ರು, ಪ್ರಾಣಗಳು ನ್ಯಾಯ ಕೇಳ್ತಾ ಹೋದವ್ರ ಮೇಲೆ ಅವ್ರನ್ನ ಆರೋ ಆರೋಪಿ ಮಾಡಿ ಆರೋಪಿಗಳನ್ನ ಹೀರೋ ಮಾಡಿದ್ದಾರೆ. ವಿಲ್ಲನ್ ಹೀರೋ ಆದ, ಹೀರೋ ವಿಲ್ಲನ್ ಆದ. ಇದೆಲ್ಲ ಕೋರ್ಟ್ ನಮ್ಮ ವಾದವನ್ನ ಕೇಳಿ ಅವ್ರನ್ನ ಹರಾಸ್ಮೆಂಟ್ ಮಾಡಬಾರ್ದು ಅಂತ ಆದೇಶ ಮಾಡಿ ನಂತರ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಸ್ಟೇ ಮಾಡಿದ್ದಾರೆ. ಇವತ್ತು ನಾವು ಕೋರ್ಟ್ಗೆ ಹೋಗಿಲ್ಲ ಅಂದ್ರೆ ಈ ನಾಲ್ಕು ಜನರನ್ನ ಬಂಧಿಸಿ ಅವ್ರನ್ನ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಹದಿನೈದು ದಿವಸ ಕಸ್ಟಡಿ ತಗೊಂಡು ಹರಾಸ್ಮೆಂಟ್ ಮಾಡಿ ಇವ್ರ ಮೇಲೆನೆ ಚಾರ್ಜ್ ಶೀಟ್ ಹಾಕಿ ಧರ್ಮಸ್ಥಳ ಅಥಾರಿಟೀಸ್ಗೆ ಕ್ಲೀನ್ ಚಿಟ್ ಕೊಟ್ಟಿರೋರು ತಕ್ಷಣ ಟೈಮಲ್ಲಿ ಕರೆಕ್ಟ್ ಆದ ಅಪ್ಲಿಕೇಶನ್ ಹಾಕಿ ಈಗ ನ್ಯಾಯ ನ್ಯಾಯ ಗೆಲುವಾಗಿದೆ ಅಂತ ಹೇಳ್ತೀನಿ ಮೇಡಮ್.
ಮ್ಯಾಮ್, ನೀವೀಗ ಕಕ್ಷಿದಾರರ ಪರವಾಗಿ ನಿಮ್ ವಾದ ಮಂಡನೆ ಮಾಡ್ತಿದ್ದೀರಿ, ಆದ್ರೆ ಎಸ್ ಪಿ ಪಿ ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ ಈ ನಿಮ್ಮ ಕಕ್ಷಿದಾರರ ಪ್ರಚೋದನೆ ಮೇಲೇನೆ ಚಿನ್ನಯ್ಯ ದೂರನ್ನ ನೀಡಿರೋದು, ನಂತರ ಸೆಕ್ಷನ್ ನೂರ ಅರವತ್ನಾಲ್ಕರ ಹೇಳಿಕೆಯನ್ನ ನೀಡಿ ಆರೋಪವನ್ನ ಮಾಡಿದಾನೆ. ಈಗ ಅಂದ್ರೆ ನಿಮ್ಮ ಕಕ್ಷಿದಾರರ ಮೇಲೆ ಆ ನಂತರ ಅವನು ಹೇಳಿಕೆಯನ್ನ ಬದಲಾಯಿಸಿದಾನೆ ಅಂತ ಹೇಳ್ತಾ ಇದೀರಿ. ಇರುವ ಎಫ್ I R ನಲ್ಲಿ ಮತ್ತು ಸೆಕ್ಷನ್ ಗಳನ್ನ ಆಡ್ ಮಾಡಬಹುದು ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ನ ತೀರ್ಪುಗಳಿದೆ ಅನ್ನೋದನ್ನು ಜಗದೀಶ್ ಅವರು ಉಲ್ಲೇಖ ಮಾಡಿದ್ದಾರೆ.
ನೋಡಿ, ಇವ್ರ ಮೇಲೆ ಎಫ್ ಐ ಆರ್ ಇಲ್ಲ, ಎಫ್ ಐ ಆರ್ ಅಲ್ಲಿ ಇವ್ರ ಮೇಲೆ ಏನೂ ಹೇಳಿಲ್ಲ. ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನ್ಯಾಯಾಧೀಶರ ಮುಂದೆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. Once one eighty three statement ಕೊಟ್ಟರೆ ಇನ್ನೊಂದು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಬರೋದಿಲ್ಲ. ಅವ್ರು ಏನ್ ಮಾಡಿದ್ರು, ಅದನ್ನ ಮರುಮಾಚಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅಂದು ಎರಡನೇ ಸ್ಟೇಟ್ಮೆಂಟ್ ಕೊಟ್ಟರು, ಮೊದಲನೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಒಂದು ನ್ಯಾಯಾಧೀಶರ ಮುಂದೆ one eighty three confession statement ಮಾಡಿದ ಮೇಲೆ ಎರಡನೇ ಸ್ಟೇಟ್ಮೆಂಟ್ ಎಲ್ಲಿದೆ ಅದನ್ನು ನಾನು ವಾದ ಮಂಡಿಸ್ದೆ. ಇದೆಲ್ಲ ಕೇಳಿದ ಮೇಲೆನೆ ಸ್ಟೇ ಕೊಟ್ಟಿದ್ದು. ಕೋರ್ಟಲ್ಲಿ ಎಸ್ ಐ ಟಿನವರೆಲ್ಲ ಸುಳ್ಳು ಹೇಳ್ಕೊಂಡ್ ಬಂದಿದ್ದಾರೆ. ಅವ್ರು ನಾವು ನೋಟಿಸ್ ಕೊಟ್ಟಿವಿ, ಅವ್ರು ಬಂದೇ ಇಲ್ಲ ಅಂತ ಸುಳ್ಳು ಹೇಳಿದ್ದಾರೆ. ಅದು ಕೂಡ ರೆಕಾರ್ಡ್ ಆಗಿದೆ.
ಓಕೆ, ಈಗ ನಿಮ್ಮ ಗ್ರೌಂಡ್ಸ್ ಏನಿತ್ತು ನಿಮ್ ಗ್ರೌಂಡ್ಸ್ ಏನಿತ್ತು ಬಾಲನ್ ಅವರೇ?
ಗ್ರೌಂಡ್ಸು ಎಲೆಕ್ಟ್ರಾನಿಕ್ ನೋಟಿಸ್ ಕೊಡಂಗಿಲ್ಲ, ಇದು ಎಕ್ಸಿಕ್ಯೂಟಿವ್ ನೋಟಿಸು, ಎಲೆಕ್ಟ್ರಾನಿಕ್ ನೋಟಿಸ್ ಕೊಡಂಗಿಲ್ಲ. ಇವ್ರು ಇಮೇಲು ವಾಟ್ಸಪ್ ಅಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ಅದು ಕಾನೂನಿಗೆ ವಿರೋಧ ಅಂದು ಸುಪ್ರೀಂ ಕೋರ್ಟ್ ಹೇಳಿದೆ ಅನ್ನೋದು number one. Thirty five three B N S S ಪ್ರಕಾರ ನೋಟಿಸ್ ಎ ನೋಟಿಸ್ ಅಂದಿದೆ. ಒಂದು ನೋಟಿಸ್ ಕೊಡಬೇಕು, ಇವರು ಒಂಬತ್ತು ನೋಟಿಸ್ ಕೊಟ್ಟಿದ್ದಾರೆ. ಒಂಬತ್ತು ನೋಟಿಸ್ ಎರಡು ತಿಂಗಳಲ್ಲಿ ಕೊಟ್ಟು ಆಶ್ಚರ್ಯ ಆಯ್ತು ಜಡ್ಜ್ ನ್ಯಾಯಾಧೀಶರಿಗೆ. ಎರಡು ತಿಂಗಳಲ್ಲಿ ಒಂಬತ್ತು ನೋಟಿಸ್ ಅಂದು ಕೇಳಿದ್ರು. ಬೆಳಗ್ಗೆ ಸಮಯ ಹತ್ತು ಗಂಟೆಗೆ ಕರೆದು ಕೂರಿಸ್ಕೊಂಡು ಮಧ್ಯರಾತ್ರಿ ಒಂದು ಗಂಟೆವರೆಗೆ ಕೂರಿಸ್ಕೊಂಡು ಹರಾಸ್ಮೆಂಟ್ ಮಾಡ್ತಾರೆ ಅಂತ ನಾವು ಹೇಳಿದ್ವಿ. ಮತ್ತೆ grounds F I R crime number thirty nine bar twenty twenty five ನೋಂದಣಿ ಮಾಡಿದ್ದು ಕಾನೂನಿಗೆ ಬಾಹಿರ, ಅದು ತೀರ್ಪುಗಳಿಗೆ ಬಾಹಿರ ಅಂತ ಹೇಳಿದ್ವಿ. ಜಡ್ಜ್ ಅದನ್ನು ಒಪ್ಕೊಂಡ್ರು. ಒಪ್ಕೊಂಡು ಎಫ್ ಐ ಆರ್ ನೋಂದಣಿ ಮಾಡಿದ್ದೆ ಕಾನೂನಿಗೆ ಬಾಹಿರ ಎಂದು ಪರಿಗಣಿಸಿದ್ರು. ಆ ಸೆಕ್ಷನ್ಸ್ ಆ್ಯಡ್ ಮಾಡಿದ್ದು, ಸೆಕ್ಷನ್ಸ್ಗಳೆಲ್ಲ ಆ್ಯಡ್ ಮಾಡಬಾರ್ದು ಅನ್ನೋದು ಕೂಡ ನ್ಯಾಯಾಲಯ ಒಪ್ಕೊಂಡು ಇವ್ರನ್ನ ಹರಾಸ್ಮೆಂಟ್ ಮಾಡಬಾರ್ದು, until further orders no harassment, entire investigation stayed ಎಂದು ಹೇಳಿದ್ದಾರೆ. ಈ ಆದೇಶ ಇವತ್ತು ಬಂದಿಲ್ಲ ಅಂದ್ರೆ ಈ ನಾಲ್ಕು ಜನ ವಿಸಿಲ್ ಬ್ಲೋವರ್ಸ್ ಏನಿದ್ದಾರೆ ಇವ್ರನ್ನ ಬಂಧಿಸಿ ಜೈಲಿಗೆ ಕಳಿಸ್ತಿದ್ರು. ಇವ್ರನ್ನ ಜೈಲಿಗೆ ಕಳಿಸಿ ಇವ್ರ ಮೇಲೇನೆ ಚಾರ್ಜ್ ಶೀಟ್ ಹಾಕಿ ಇಡೀ ಇಡೀ ಹೋರಾಟಗಾರರಿಗೆ ಹಿನ್ನಡೆ ಮಾಡಕ್ಕೆ ತಯಾರಿದ್ರು. ಅದನ್ನ ಈ ನಾಲ್ಕು ಜನ ತಡೆಗಟ್ಟಿದ್ದಾರೆ ಅನ್ನೋದು ನಾನು ಹೇಳ್ತೀನಿ.
ಈಗ ನಿಮ್ಮನ್ನು ಸೇರಿದಂತೆ ನೀವು ಯಾರ ಪರವಾಗಿ ವಕಾಲತ್ತನ್ನ ವಹಿಸಿದ್ದೀರಿ? ಎಲ್ಲ ಹೋರಾಟಗಾರರು ಎಸ್ ಐ ಟಿ ರಚನೆಯನ್ನ ಸ್ವಾಗತಿಸಿದ್ರು, ಅಲ್ಲಿರುವ ಹಿರಿಯ ಅಧಿಕಾರಿಗಳನ್ನ ಶ್ಲಾಘಿಸಿದ್ರು, ನ್ಯಾಯ ಸಿಗತ್ತೆ ಅಂತ ಹೇಳಿದ್ರು. ಆದ್ರೆ ಈಗ ಅವರೇ ನಮ್ಮ ಮೇಲೆ ಗದಾಪ್ರಹಾರ ಮಾಡ್ತಿದ್ದಾರೆ ಅಂತ ವಾದ ಮಂಡನೆ ಮಾಡೋದು ಅದು ಅದೊಂದು ಬದಲಾದ ಸನ್ನಿವೇಶನ ಹೇಗೆ ಬಾಲನ್ ಅವರೇ?
ನೋಡಿ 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 ಮೇಡಮ್, ಇದು ಯಾರು ಅತ್ಯಾಚಾರ, ಹಿಂಸಾಚಾರ, ಕೊಲೆ ಮಾಡಿ ಊತ ಹಾಕಿರೋರ್ ಮೇಲೆ ತನಿಖೆ ಆಗ್ಬೇಕಂದ್ರೆ ಇವ್ರು ಮಾಡಿರೋ ತನಿಖೆ ಏನು? ಅವ್ರನ್ನ ಬಿಟ್ಬಿಟ್ಟು ನ್ಯಾಯ ಕೇಳೋರ್ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ. ನ್ಯಾಯ ಕೇಳೋರ್ನಾಗೆ ಹದಿಮೂರು ನೋಟಿಸ್ ಕೊಟ್ಟಿದ್ದಾರೆ, ಬೇರೆಯವ್ರಿಗೆ ಯಾರಿಗೂ ನೋಟಿಸ್ ಯಾಕೆ ಕೊಟ್ಟಿಲ್ಲ ಅವರು? ಏನ್ ತನಿಖೆ ಮಾಡಿದ್ರು ಇವರು? ಅಲ್ಲಿ ಊತ ಹಾಕಿದ್ದು ಯಾರು, ಕೊಂದಿದ್ದು ಯಾರು? ಆದ್ರಿಂದ ಮೊದಲು ಮೊಕದ್ದಮೆ ಏನಾಯ್ತು? ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಲ್ಲ, ಯಾರೆಲ್ಲ ಹೆಸರಿತ್ತು ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಇದು ಒನ್ ಸೈಡೆಡ್ ತನಿಖೆ, ಪೊಲಿಟಿಕಲ್ ಪಿತೂರಿ, ಕುತಂತ್ರ. ಅದಕ್ಕೆ ಅದನ್ನ ನಾವು ಚಾಲೆಂಜ್ ಮಾಡಿದ್ವಿ. ಕುದುರೆ ಗಾಡಿಯನ್ನ ಓಡಿಸ್ಕೊಂಡು ಹೋದಾಗ ಕರೆಕ್ಟ್ ಆಗಿತ್ತು, ಕುದುರೆಯನ್ನ ಕಟ್ ಮಾಡಿ ಹಿಂದ್ಗಡೆ ಹಾಕಿದ್ರಲ್ಲ, ಯಾರು ಮಾಡಿದ್ದು? ಇದನ್ನ ಮಾಡಿದ್ದು ಸಿಟ್ಟವರು. ಆದ್ರಿಂದ ಇದನ್ನ ಚಾಲೆಂಜ್ ಮಾಡಿದ್ವಿ. ನಾವು ಚಾಲೆಂಜ್ ಮಾಡಿಲ್ಲ ಅಂದ್ರೆ ಅನ್ಯಾಯ ಆಗ್ತಿತ್ತು. ಕೋರ್ಟ್ಗೆ ಕರೆಕ್ಟ್ ಆಗಿ ನಾವು ಓದಿದ್ವಿ.
ಓಕೆ, ಈಗ ನಿಮ್
ಯಾರಾಗ್ಲೂ ತಪ್ಪು ಮಾಹಿತಿ ಕೊಟ್ರೆ ಅದು ತಪ್ಪಾಗುತ್ತೆ.
ಡನ್. ಈಗ ಎಸ್ ಎಸ್ ಈಗ ನೀವು ಕೋರ್ಟ್ಗೆ ಹೋಗಿರೋದು ಮತ್ತೆ ಇವತ್ತು ತಡೆಯಾಜ್ಞೆ ಸಿಕ್ಕಿರೋದು ಈ ನಾಲ್ವರ ವಿರುದ್ಧ ದಾಖಲಾಗಿರುವ ಎಫ್ I R ಗೆ ತಡೆ ನೀಡಬೇಕು ಅಂತ, ಅದಕ್ಕೆ ಮಧ್ಯರ ಮಧ್ಯಂತರ ತಡೆಯಾಜ್ಞೆ ಸಿಕ್ಕಿದೆ. ಈಗ ಎಸ್ ಐ ಟಿ ತನಿಖೆ ಮತ್ತು ಸಿಕ್ಕಿರುವ ಮೃತದೇಹಗಳ ಎಫ್ ಎಸ್ ಎಲ್ ವರದಿ ಸಿಕ್ಕಿದೆ. ಮುಂದಿನ ತನಿಖಾ ಪ್ರಕ್ರಿಯೆ ಕುರಿತಂತೆ ಏನಾದ್ರೂ ಕೋರ್ಟ್ ಮೊರೆ ಹೋಗೋ ಸಾಧ್ಯತೆ ಇದೆಯಾ ತಾವುಗಳು?
ನೋಡಿ, ಅದನ್ನ ಕಾಯ್ದು ನೋಡ್ಬೇಕು. ಈಗ ಏನ್ ಮಾಡಿದಾರೆ ಅವರು, ಇವ್ರು ನಾಲ್ಕು ಜನರ ಮೇಲೆ ನಾವು ಚಾರ್ಜ್ ಶೀಟ್ ಹಾಕ್ತಿವಿ ಅಂದು ಕೋರ್ಟ್ಗೆ ಹೇಳಿದ್ರು. ಹಾಗಂದ್ರೆ ತನಿಖೆ complete S I T. They wanted to charge sheet these four and save whom? ಇವ್ರು ಮಾಡಿರೋ ತಪ್ಪು ಏನು? ಇವ್ರಿಗೂ ಆ ಕೊಲೆಗೆ ಸಂಬಂಧ ಇದೆ? ಇವ್ರು ಕೇಳಿದ್ದು ನ್ಯಾಯ. ನ್ಯಾಯ ಕೇಳೋರ್ ಮೇಲೆನೆ ಕೇಸ್ ಹಾಕಿ ಜೈಲ್ಗೆ ಹಾಕಿದ್ರೆ ಏನ್ ನ್ಯಾಯ ಅದು? ಇವ್ರು ನಾಲ್ಕು ಜನ ಕೋರ್ಟ್ಗೆ ಹೋಗದೆ ಇನ್ನ ಎಲ್ಲಿ ಹೋಗ್ಬೇಕು? ಅಲ್ಲಿ ಹೋಗಿ ಎಸ್ ಐ ಟಿ ಮುಂದೆ ನಿಂತ್ಕೊಂಡು ಹ್ಯಾಂಡ್ ಕಫ್ ಹಾಕಿ, ಲೀಡಿಂಗ್ ಚೈನ್ ಹಾಕಿ, ಜೈಲಲ್ಲಿ ಹಾಕಿ, ಸೆಲ್ಲಲ್ಲಿ ಹಾಕಿ ಅಂತ ಹೇಳಕ್ಕಾಗತ್ತಾ? ನ್ಯಾಯ ಕೇಳಕ್ಕೆ ಕೋರ್ಟ್ಗೆ ಹೋಗದೆ ಎಲ್ಲಿ ಹೋಗ್ಬೇಕು?
ಹ್ಮ್
ನಾವು ಹೇಳಿರೋ ವಾದವನ್ನ ಕೋರ್ಟ್ ಒಪ್ಕೊಂಡಿದೆ.
ಅಲ್ಲ, ಈಗ ಎಸ್
ಅವರು ಸಿಟ್ನವ್ರು ಹೇಳಿರೋ ವಾದವನ್ನ ತಿರಸ್ಕರಿಸಲಾಗಿದೆ.
ಕರೆಕ್ಟ್ ಕರೆಕ್ಟ್ ಓಕೆ, ಈಗ ಸಿಟ್ಟು ವಾದ ಏನಿದೆ ಅಂತ ಹೇಳಿದ್ರೆ, ಚಿನ್ನಯ್ಯ ಒಂದ್ ಬುರುಡೆ ತಗೊಂಡ್ಬರೋದಕ್ಕೆ ಮೂಲ ಕಾರಣಕರ್ತರೆ ಈ ನಾಲ್ವರು. ಅವ್ರು ಹೇಳ್ಕೊಟ್ಟ ಕಾರಣಕ್ಕಾಗಿನೇ ಆತ ಈ ಕೆಲಸ ಮಾಡಿದಾನೆ, ಅವನನ್ನ ಪ್ರಚೋದನೆ ಮಾಡಿ ಕರ್ಕೊಂಡ್ ಬಂದಿದ್ದಾನೆ ಅನ್ನೋದು ಅಲ್ವಾ?
ನೋಡಿ ಮೇಡಮ್ ಅವರೇ, ಮೂರನೇ ತಾರೀಕಿಗೆ ಬುರು ಈ ಬೋನ್ಸು ಸ್ಕೆಲೆಟನ್ಸ್ ತಕೊಂಡು ಹೋದ್ರು. ಅದು ಎಲ್ಲಿತ್ತು? ಹತ್ತೊಬ್ಬ ಸಿಟ್ ಕಾನ್ಸ್ಟಿಟ್ಯೂಟ್ ಮಾಡೋವರಿಗೆ ಅದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಇತ್ತು. ಇವ್ರು ತಕೊಂಡು ಹೋಗಿರೋ ಬುರುಡೆ ಯಾವುದು, ಅವ್ರು ಎಫ್ ಎಸ್ ಎಲ್ಗೆ ಕಳ್ಸಿದ್ದು ಯಾವುದು, ಹದಿನೇಳು ಸ್ಪಾಟು ಎರಡು ಸ್ಪಾಟಲ್ಲಿ ಸಿಕ್ತು. ಮತ್ತೆ ಆ ಚಿನ್ನಯ್ಯ ಯಾರಿದ್ದಾನೆ ಅವನ ಅಕೌಂಟು, ಅವನ್ನ ಜೈಲಲ್ಲಿ ಯಾರು ಹೋಗಿ ನೋಡಿದ್ದು, ಪೊಲೀಸರು ಯಾಕೆ ಎರಡನೇ ಕನ್ಫೆಷನ್ ಸ್ಟೇಟ್ಮೆಂಟ್ ಮಾಡಿದ್ರು? ಅವನು ಜೈಲಿಗೆ ಹೋದ್ಮೇಲೆ, ಅವನು ಜೈಲಿಗೆ ಹೋಗೋವರೆಗೆ ಕರೆಕ್ಟ್ ಇದ್ದ, ಜೈಲಿಗೆ ಹೋಗೋವರೆಗೆ ಒಂದು ಸ್ಟೇಟ್ಮೆಂಟು, ಹೋದ ಮೇಲೆ ಅಂದ್ರೆ ಅವನ್ನ ಬೆದರಿಸಿದ್ದು ಯಾರು, ಅವನಿಗೆ ತೊಂದರೆ ಕೊಟ್ಟಿದ್ದು ಯಾರು?
ಅಂದ್ರೆ ನಿಮ್ ನಿಮ್ಮ ವಾದದ ಪ್ರಕಾರ ಕಾನ್ಸ್ಪಿರಸಿ ಆಗಿದೆ ಅಂತನಾ? ಕಾನ್ಸ್ಪಿರಸಿ ಆಗಿದೆ ಅಂತನಾ?
ಪಿತೂರಿ, ಕುತಂತ್ರ, ಷಡ್ಯಂತ್ರ, ಕಾನ್ಸ್ಪಿರಸಿ ಎಲ್ಲ ಆಗಿ ಅವರು ತಪ್ಪ ಹೀರೋನ ವಿಲ್ಲನ್ ಮಾಡಿದ್ರು, ವಿಲ್ಲನ್ ಅನ್ನು ಹೀರೋ ಮಾಡಿದ್ರು, ನಿಜವನ್ನು ಸುಳ್ಳು ಮಾಡಿದ್ರು, ಸುಳ್ಳುವನ್ನ ನಿಜ ಮಾಡಿದ್ರು. ಈಗ ಕೋರ್ಟ್ ಬಿಟ್ಟು ಎಲ್ಲಿ ಹೋಗ್ಬೇಕು ಇವರು? ಇವ್ರು ಮಾಡಿರೋ ತಪ್ಪೇನು? ಅವನ ಮುಸ್ಕದಾರಿ ಚಿನ್ನಯ್ಯ ಭೀಮಾ, ಅವನ ದೂರಲ್ಲಿ ಇವ್ರ ಮೇಲೆ ಏನಿತ್ತು? ಒಂದು ಪದ ಇದ. ಅವನದು ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟ, ಇವ್ರ ಮೇಲೆ ಒಂದು ಪದ ಇದ. ಅವನ್ನ ಜೈಲಿಗೆ ಕಳಿಸಿ ಹದಿನೈದು ದಿವಸ ಆದ್ಮೇಲೆ
ಅಲ್ಲ, ನ್ಯಾಯ ಬದಲಾದ ಹೇಳಿಕೆ ಅ- ಅಲ್ಲ, ಎಸ್ ಪಿ ಪಿ ವಾದ ಏನಿದೆ ಅಂತಂದ್ರೆ, ಎಸ್ ಐ ಟಿ ವಾದ ಬದಲಾದ ಆತನ ಸ್ಟೇಟ್ಮೆಂಟ್ ಅಲ್ಲಿ ಇವರ ಹೆಸರುಗಳನ್ನ ಹೇಳಿದಾನೆ ಅಂತ ಇದೆ ಅಲ್ವಾ?
ಯಾವಾಗ ಮೇಡಮ್, ಯಾವಾಗ ಯಾವಾಗ ಇವ್ರ ಮೇಲೆ ಹೇಳ್ತಾನೆ? ಹದಿನೈದು ದಿವಸ ಪೊಲೀಸ್ ಕಸ್ಟಡಿನಲ್ಲಿ ಇದ್ದ ಮೇಲೆ, ಜೈಲಿಗೆ ಹೋದ ಮೇಲೆ, ಪೊಲೀಸ್ ಏಟು ತಿಂದ ಮೇಲೆ, ಪೊಲೀಸ್ ಸೆಲ್ಲಲ್ಲಿ ಇದ್ದ ಮೇಲೆ, ಬೆದರಿಕೆ ಹಾಕಿದ ಮೇಲೆ ಆವಾಗ ಹೇಳ್ದ. ಮೊದಲು ಹೇಳಿದ್ನ ಅವನು. ಎರಡನೇ ಸ್ಟೇಟ್ಮೆಂಟ್ ಕಾನೂನಲ್ಲಿ ಅವಕಾಶ ಎಲ್ಲಿದೆ?
ಡನ್.
Whether any law is there for second one sixty four statement or one eighty three statement? ಇದು ಪ್ರೊಸೀಜರ್ಗೆ ವಿರೋಧ ಇಲ್ವಲ್ಲ, ಯಾಕೆ ಇದನ್ನ ಮಾಡಿದ್ರು ಅವರು?
ಓಕೆ ಓಕೆ ನಿಮಗೆ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಜಯ ಸಿಕ್ಕಿದೆ. ನಿಮ್ಮ ಕಕ್ಷಿದಾರರು ಇದರಿಂದ ಸಂಪೂರ್ಣವಾಗಿ ಪಾರಾಗ್ತಾರೆ, ಎಫ್ I R ರದ್ದಾಗತ್ತೆ ಅಂತ ನಿಮ್ಗೆ ನಂಬಿಕೆ ಇದೆಯಾ ಬಾಲನ್ ಅವರೇ?
ಮೇಡಮ್, ಇದು ಕಾನೂನಿನಲ್ಲಿ ಬೇರೆ ಬೇರೆ ಏನಿದೆ, ನನಗೆ ಮೂವತ್ತೇಳು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಅದನ್ನು ನೋಡಿದ್ದೀನಿ. ತಪ್ಪು ಮಾಡಿರೋರು ಉಪ್ಪು ತಿನ್ಲೇಬೇಕು. ಯಾರ ಮೇಲೆ ಕೇಸ್ ಆಗುತ್ತೆ ಕಾನೂನಿನಲ್ಲಿ ಅವಕಾಶ ಇದೆ. ನಮ್ಮ ದೇಶ ಕಾನೂನು ಆಡಳಿತ. ಕಾನೂನನ್ನ ಯಾರು ಏನ್ ಮಾಡಿದ್ರೇನೋ ಕಾನೂನು ಮತ್ತೆ ಬೈಟ್ ಮಾಡುತ್ತೆ. ಜಯಲಲಿತಾ ಜೈಲಿಗೆ ಹೋದ್ಲು, ನರಸಿಂಹರಾವ್ ಜೈಲಲ್ಲಿ ಇದ್ರು, ಲಾಲೂ ಪ್ರಸಾದ್ ಯಾದವ್ ಜೈಲಲ್ಲಿ ಇದ್ದಾರೆ. ಇದೆಲ್ಲ ಎಕ್ಸಾಂಪಲ್ ಇದೆ. ಎಷ್ಟು ದುಡ್ಡು, ಹಣ, ಐಷಾರಾಮಿ ಜೀವನ, ಅಧಿಕಾರ ಇದ್ರೆ ಕಾನೂನನ್ನ ಕೊಂದ್ಕೋಬೇಕಂದ್ರೆ ಇದು ಆಗೋದಿಲ್ಲ. ಹೋರಾಟಗಾರರು ಹೋರಾಟ ಮಾಡೇ ಮಾಡ್ತಾರೆ, ಕಾನೂನು ಚೌಕಟ್ಟಲ್ಲಿ ಹೋರಾಟ ನಡೆಯುತ್ತೆ. ಬೀದಿ ಹೋರಾಟ ಮಾಡೋರು ಮಾಡ್ತಾ ಇದ್ದಾರೆ, ಇಡೀ ಪ್ರಪಂಚನೇ ನೋಡ್ತಾ ಇದೆ. ಇದು ಬರೀ ಕರ್ನಾಟಕ ಇಲ್ಲ, ಯಾರಿಗೆ ಅನ್ಯಾಯ ಆಗಿದೆ, ಯಾರಿಗೆ ನ್ಯಾಯ ಬೇಕೋ, ಯಾರ ಕಣ್ಣೀರು, ಯಾರಿಗೆ ಸಾವು, ಯಾರಿಗೆ ನೋವು, ತನಿಖೆ ಏನಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ.
ಓಕೆ Done done done. ಕಾದ್ ನೋಡೋಣ ಮುಂದಿನ ಬೆಳವಣಿಗೆ.
ಯಾವ್ದೋ ನಾಲ್ಕು ಮಾಧ್ಯಮದಲ್ಲಿ ಏನೋ ಹೇಳ್ಬಿಟ್ರೆ ಆಗುತ್ತಾ?
ಸರಿ ಸರಿ ಸರಿ. ಆ ಬಾಲನವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ, ಪಾಯಿಂಟ್ ಆಫ್ ವ್ಯೂ ಎಲ್ಲ ನಿಮ್ಮ ಮಾಹಿತಿಯನ್ನ ನೀವು ಇವತ್ತು ವಾದ ಮಂಡನೆ ಹೇಗ್ ಮಾಡಿದ್ರಿ, ಅದರ ಗ್ರೌಂಡ್ಸ್ ಏನು, ಎಲ್ಲ ಡೀಟೇಲ್ಸ್ ಅನ್ನ ನಮ್ಗೆ ಕೊಟ್ಟಿದ್ದೀರಿ, ವಾಸ್ತವಾಂಶವನ್ನ. ಧನ್ಯವಾದಗಳು ತಮ್ಗೆ, ನಮಸ್ಕಾರ, thank you.